ಅದೆಷ್ಟೋ ಬಾಗಿಲುಗಳು ತೆರೆಯುತ್ತದೆ ನೀವು ಮತ್ತೆ ನಿಮ್ಮ ಕನಸಿನೆಡೆಗೆ ಹೆಜ್ಜೆ ಇಡಲು ಶುರು ಮಾಡಿದಾಗ. ಈ ಮಾತು ನೂರಕ್ಕೆ ನೂರು ಸತ್ಯ. ನೀವು ಏನೋ ಒಂದು ಕನಸಿಟ್ಟುಕೊಂಡಿರುತ್ತೀರಾ. ಬದುಕಿನಲ್ಲಿ ಬಂದ ಯಾವುದೋ ಒಂದು ದುರ್ಘಟನೆಯಿಂದಲೋ, ಪ್ರೀತಿ ಪ್ರೇಮದಿಂದಲೋ, ನಿಮ್ಮ ಉದಾಸೀನತೆಯಿಂದಲೋ, ಅಥವಾ ತುಂಬಾ ಪ್ರಯತ್ನ ಪಟ್ಟೆ ಆದರೂ ಸೋತೆ, ಇನ್ನು ನನ್ನ ಕೈಯಲ್ಲಿ ಆಗಲ್ಲ ಎಂದು, ಹೀಗೆ ಯಾವುದೋ ಒಂದು ಕಾರಣದಿಂದ ನಿಮ್ಮ ಗುರಿ ಸಂಪೂರ್ಣವಾಗದೆ ಅರ್ಧದಲ್ಲೇ ನಿಂತಿರುತ್ತದೆ. ನಿಮ್ಗೆ ಗೊತ್ತಾ, ನೀವು ಮತ್ತೆ ಮಾಡೇ ಮಾಡ್ತೇನೆ ಎಂಬ ಛಲದಿಂದ ಮತ್ತೆ ಶುರು ಮಾಡಿದರೆ ತನ್ನಿಂದ ತಾನೇ ಅದೆಷ್ಟೋ ಬಾಗಿಲುಗಳು ತೆರೆದು ನಿಮ್ಮ ಗುರಿ ತಲುಪಲು ಸಹಾಯ ಮಾಡ್ತದೆ. ಈ ಬಾರಿ ನೀವು ಶೂನ್ಯದಿಂದ ಶುರು ಮಾಡುತ್ತಿದ್ದೀರಾ ಅಷ್ಟೇ. ಕಳೆದ ಬಾರಿ ಪ್ರಯತ್ನ ಮಾಡಿದ ಅನುಭವವಿರುತ್ತದೆ. ಹಾಗಾಗಿ ಈಗ ನೀವು ಮತ್ತಷ್ಟು ಹಿಂದಿನ ಅನುಭವದಿಂದ ಹಾಗೂ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡುತ್ತೀರಾ. ಎಂದಿಗೂ ಕೂಡ ಕಾಲ ನಮ್ಮ ಕೈ ಮೀರಿ ಹೋಯ್ತು, ಇನ್ನು ಏನು ಮಾಡೋಕೆ ಆಗೋದಿಲ್ಲ ಎಂದು ಕೈ ಚೆಲ್ಲಿ ಕೂರಬೇಡಿ. ನೀವು ಯಾವಾಗ ಶುರು ಮಾಡುತ್ತೀರೋ ಅದೇ ಸರಿಯಾದ ಸಮಯ ಎಂದು ಕೆಲಸ ಮಾಡುತ್ತಾ ಹೋಗಿ. ಯಾರೋ ಏನೋ ಅನ್ನುತ್ತಾರೆ ಎಂದು ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಗುರಿಯತ್ತ ತಲುಪುವುದು ಹೇಗೆ ಎಂದು ಸ್ಪಷ್ಟವಾಗಿ ಕನಸು ಕಾಣಿ. ಆಗಲೇ ನಿಮಗೆ ಒಂದೊಂದೇ ಅದೃಷ್ಟದ ಬಾಗಿಲುಗಳು ತೆರೆಯುತ್ತಾ ಹೋಗುತ್ತದೆ. ಆಗ ನಿಮಗೆ ಅರಿವಾಗುತ್ತದೆ ಎಂದು ಶುರು ಮಾಡಿದವೋ ಅದೇ ಸರಿಯಾದ ಸಮಯ ಎಂದು.